Hi friends, welcome back to my channel. ನನ್ನ ದೀಪಾವಳಿ ಹಬ್ಬದ ವ್ಲಾಗ್ನ ನಾನು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ವ್ಲಾಗ್ನ ನೋಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ತುಂಬ ದೂರ ದೂರ ಚಡ ದೂರ ದೂರ ಹೋಗು ಪಪ್ಪಣ್ಣ, ಪಪ್ಪನಿಂದಕ್ಕೆ ಹೋಗು. ಹತ್ಕಂತ ಹತ್ಕಂತ. ಹುಷಾರು ಹುಷಾರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಈ ವರ್ಷ ದೀಪಾವಳಿ ಹಬ್ಬದ ಪೂಜೆನ ನಾನು ವರ್ಷ ವರ್ಷ ಹೇಗೆ ಮಾಡ್ತೀನಿ, ಹೇಗೆ ಮಾಡ್ತಿದ್ದೆ ಆ ಥರ ಮಾಡೋಕ್ಕೆ ಆಗಲಿಲ್ಲ. ಯಾಕೆಂದರೆ ಟ್ರಿಪ್ಪಿಂದ ಬಂದು ಸ್ವಲ್ಪ ಸಾಕಾಗಿತ್ತಲ್ವ, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಪೂಜೆ ಮಾಡೋಷ್ಟೊತ್ತಿಗೆ ಸಂಜೆ ಆಗೋಗಿತ್ತು. ಸೊ ಮಕ್ಕಳಂತೂ ಇನ್ನೇ ನಾವು ಪಟಾಕಿ ಹೊಡಿಬೇಕು, ಅವ್ರಿಗೆ ಪಟಾಕಿ ಅಂದರೆ ಪಾಪ ಅವ್ರು ಅವ್ರ ಆಸೆ ಅವ್ರಿಗೆ. ಸೊ ಹಾಗಾಗಿ ಮಕ್ಕಳ ಜೊತೆ ನಮ್ಮ ಮನೆಯವ್ರು ಹೋಗಿ ಪಟಾಕಿನೆಲ್ಲ ಹೊಡೆಸ್ತಾಯಿದ್ರು ಕೆಳಗಡೆ.
ಚ ಚ ಚ ಚ ಚ ಇದು ಚ ಚ ಚ ಚ ಚ ಓಡಾಡ್ತೀವಿ.
ಏಯ್, ಆ ಕಡೆಗೆ ಹೋಗ, ಆ ಕಡೆಗೆ.
ಬಾ ಬಾ ಬಾ, ಒಂದ್
ಫಸ್ಟ್ ಅದನ್ನ ಎತ್ತಿ. ಹ್ಞೂ ಮತ್ತೆ
ಕೊಡಿ, ನಾ ವಿಡಿಯೋ ಮಾಡ್ತೀನಿ. ಅವ್ ಯಾವ ಚಚ್ಚಲ್ಲ, ಸುಮ್ಮನೆ ಹತ್ರದಲ್ಲೇ ಹಂಗೆ ಎಲ್ಲ ಹಚ್ಬಿಟ್ಟು ಬಂದ್ಬಿಡ್ತು.
ಏ ದೂರ ದೂರ ಚೋಟು. ಇಷ್ಟೇನಾ ಅದು?
ಹ್ಮ್
ನೀನ್ ಆಫ್ ಮಾಡೋ ಒಂದ್ ಸೆಕೆಂಡ್ಗೆ.
ಸ್ಟ್ಯಾಂಡರ್ಡ್ ಸಣ್ಣದ್ರಲ್ಲ ಫ್ಲವರ್ ಪಾಟ್ಗಳೇ ಕೊಟ್ಟು. ದೂರ ಹೋಗ್ ಪಾಪ, ಅಷ್ಟೇ ಕಣಮ್ಮ, ಎತ್ಕೊಳಮ್ಮ. ಬೆಂಕಿ ಬರೋದ್ ಕೈ ಹತ್ರಕ್ ಬರುತ್ತದು.
ಅಷ್ಟೇ ಅದನ್ನ ಬೇಗ.
ಅಕ್ಕ.
ಹಾ, ಈಗ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದೀನಿ ನಾನು ವಿಡಿಯೋನ. ನೀನು ಇದೀಯಾ?
ಇದು ಸ್ಮೋಕ್ ಬರಲ್ಲ, ಅದಕ್ಕೆ ನೀಟಾಗಿ ಕಾಣುತ್ತೆ.
ನೋಡ ನೋಡ, ಹಿಂಗ್ ಮಾಡೋದು ವಿಡಿಯೋನ.
ಸ್ಮೋಕ್ ಬರಲ್ಲ, ಅದಕ್ಕೆ ನೀಟಾಗಿ ಕಾಣುತ್ತೆ. ಅವಾಗ್ಲೇ ಸ್ಮೋಕ್ ಬಾಂಬ್ ಹಚ್ಚಿದ್ನಿ.
ಬಾರ ಈ ಕಡೆ ಚೋಟು. ಹೇ ಚೋಟು, ಸಿಡಿಯುತ್ತೆ.
ಸುಮ್ಮನೆ ಚೋಟಮ್ಮ.
ಈಗ ಏನ್ ಮಾಡ್ಬೇಕು ಗೊತ್ತಾ? ಊದ್ಗಡ್ಡಿ ಬಿಸಾಕ್ಬಿಡ್ಬೇಕು, ದೇವರ ಪಟಾಕಿ ಇಕ್ಕೊಂಡ್ಬಿಡ್ಬೇಕು. ಅವನು ಮೆಟ್ಲು ತಗೊಳಬಿಟ್ಟ.
ಏ ಹುಷಾರು.
ನೆಕ್ಸ್ಟ್ ಡೇ ವ್ಲಾಗ್ನ ಹಾಗೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರನೇ ದಿವಸ ಒಂದು ಮದುವೆ ಇತ್ತು ಪಾಟೀಲ್ದಾರಲ್ಲಿ, ನಮ್ಮ ಪತಿಯವರ ಫ್ರೆಂಡ್ ಮಗಳದು. ಸೊ ಹಂಗಾಗಿ ರಿಸೆಪ್ಷನ್ಗೆ ಅಂತ ನೈಟು ಹೊರಟ್ವಿ. ನಾನಂತೂ ಆದಷ್ಟು ನಾನು ಲೈಟ್ ವೆಯ್ಟ್ ಆಗಿರೋ ಸೀರೆನ ಇಷ್ಟಪಡ್ತೀನಿ ಉಟ್ಕೊಳೋದಕ್ಕೆ, ರೇಷ್ಮೆ ಸೀರೆದ್ಕಿಂತ. ಸೊ ಹಂಗಾಗಿ ಮೈಸೂರು ಸಿಲ್ಕ್ ಉಟ್ಕೊಂಡೆ. ಹಾಗೆ ನಮ್ಮ ಪತಿಯವರು ಕೂಡ ನನ್ನ ಸ್ಯಾರಿಗೆ ಮ್ಯಾಚ್ ಆಗೋವಂಥ ಶರ್ಟ್ ಹಾಕ್ಕೊಂಡ್ರು ಅವರು.
ಸಾವಿರ ರೂಪಾಯಿ ಫೈನ್ ಹಾಕ್ತಾರೆ. ಇಲ್ಲ ಹೋಗಿ ಸರ್, ಪ್ರಾಮಿಸ್ ಇಲ್ಲ, ಇಲ್ಲ ಇಲ್ಲ, ನೀವೆಲ್ಲರ ಕೇಳ್ಬೇಕಾರೆ ಕಾಲ್ ಮಾಡಿ ಹೆಂಗಿದ್ರೆ.
ಅವ್ನಿಗೆ ನೀರಿನ ಬಾಟ್ಲು ಸಿಕ್ಬಿಟ್ಟೈತಲ್ಲ, ಈಗ ನೀರ್ ಕುಡ್ಕೊಂಡ್ ತಿನ್ನಕ್ಕೆ. ನೋಡ Teju, Teju ಎಲ್ಲೋದ? ಆಪಲ್ ಒಂದೇ ಇಲ್ಲ ಐತ್ ನೋಡ ಆಪಲ್. ಏ ಚೋಟು, ಎಲ್ಲೂ ಹೋಗ್ಬೇಡ. ಅಪ್ಪ ಏನ್ ಹುಡ್ಗರಪ್ಪ.
ಆಪಲ್ ಬೇಕೇನಪ್ಪ? ಪಪ್ಪಾಯ ಬೇಕಾ?
ಅಲ್ಲಿ ನಿಂತ್ಕೊಂಡು ಹಾಕ್ಸ್ಕೋ ತಗೋ.
ಹಾಕ್ಸ್ಕೊಡೋ ಹೋಗ್ಲಿ, ಅದೇನ್ ಬೇಕು ಅದೆಲ್ಲ ಕೊಡಲ್ಲ ಮಗನ, ಸುಮ್ಮನೆ ಶೋಗಿಟ್ಟಿರೋದು. ಅದ್ ಕೊಡಲ್ಲ, ಅದೆಲ್ಲ ಶೋಗಿಟ್ಟಿರೋದು. ಎಲ್ಲೋದ ಅವನು? ಅಲ್ಲಿ ಇದೆಯಲ್ಲ ಪಪ್ಪನ ಹತ್ರ ಇರೋದೇ ನೀನ್ ತಿನ್ಬೇಕು. ಹ್ಮ್ ಎಲ್ಲ ಕಿತ್ಕೊಳ್ಳೋದು ಯಾವ್ದು. ಏ ಆಯ್ತೇನಮ್ಮ? ಹ್ಮ್ ತಿನ್ನಪ್ಪ ಆಯ್ತು. ಒಂದ್ ಎತ್ಕೊ, ಒಂದ್ ಆ ತಿನ್ನು. ಬೇಡ ನಮ್ಗೆ, ಅವ್ನ್ ತಿನ್ನೋದಿಲ್ಲ, ಅವ್ರ ಅಪ್ಪ ಮಗನೇ ತಿನ್ಬೇಕು. ಚೋಟೋ ಇಲ್ಲಡ ಚೋಟೋ, ಏ ಚಲುತ್ತೆ ಚಲುತ್ತೆ. ಬೇಕಾ Teju? ಫಸ್ಟ್ ಫಸ್ಟ್ ಒಂಚೂರು ಕುಡ್ಸು. ಏ ತಗೊಳ್ಳೋ ಒಂಚೂರು ಫಸ್ಟ್ ಚೋಟು. ಏ ಇಸ್ಕೊಳ ಬಾ, ಚೆಲ್ತನ್ಕೊಣ ಅವನು.
ಕುಡ್ದ ನೋಡಿ ಒಂದೇ ಸರಿ.
ಏ ಚೆಲ್ಬೇಡ ಚೆಲ್ಬೇಡ, ನಿಧಾನಕ್ಕೆ ಕೊಡ, ಹಿಡ್ಕೋತೀನಿ ಕುಡಿಯೋ. ಏನಾದ್ರೂ ಮಾಡ್ಕೋ, ನನ್ಗೇನು. ಅಲ್ಲೇ ಇರೋ, ನಾನು ಏನಕ್ಕೆ ಹಿಂದೆ ಹೋಗಿರೋದು? ಅಲ್ಲೇ ಇರು, ಹಿಂದಕ್ಕೆ ಹೋಗು. ಚೆನ್ನಾಯ್ತಾ ಚೋಟ? ಏಯ್ ಪಿಯೋ ಅಂತೆ, ಪಿಯೋ ಅಂತ ನಿನ್ನ. ಚೆನ್ನಾಯ್ತಾ ಚೋಟು? ಚೋಟು ಚೆನ್ನಾಯ್ತಾ? ಏಯ್ ಚೆನ್ನಾಯ್ತೇನಾ ಚೋಟು? ಚೋಟು ಚೆನ್ನಾಯ್ತಾ? ಹ್ಮ್ ಕುಡಿ. ಪಪ್ಪ ಎಲ್ಲ ಆಯ್ತಾ?
ಹಾ, ಒಂದೇ ಸರಿ ಬ್ಯಾಗ್ ಇಕ್ಕೋ. ಹಾ, ಒಂದೇ ಸಲ ಬ್ಯಾಗ್ ಇಕ್ಕೋ ಅಂದ್ರೆ. ಹಾ, ಇಲ್ಲಿ ಚೆನ್ನಾಗೈತೆ.
ಏನಂತೆ?
ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ನನ್ನ ಮಕ್ಕಳಿಗೆ ಪಾಪ್ಕಾರ್ನು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಪಾಪ್ಕಾರ್ನ್ ಬೇಗ ಬೇಗ ಮಾಡ್ತಾಯಿಲ್ಲ, ಇವನು ಇಸ್ಕೊಂಡಲ್ಲೇ ಬರ್ತಾಯಿಲ್ಲ. ನಮ್ಮ ಚೋಟಿಗೆ ಏನು ಅಂದರೆ ಜ್ಯೂಸು, ಅಲ್ಲಿ ಕಲರ್ ಕಲರ್ ಜ್ಯೂಸ್ ಇಟ್ಟಿದ್ರಲ್ಲ, ಸೊ ಅವ್ನಿಗೆ ಆಸೆ, ಈ ಬ್ಲೂ ಕಲರ್ ಹೆಂಗಿರುತ್ತೆ ಜ್ಯೂಸು, ರೆಡ್ ಕಲರ್ ಹೇಗಿರುತ್ತೆ ಅಂತ ಅವ್ನಿಗೊಂಥರ ಆಸೆ. ನನಗಂತೂ ಊಟ ಆದಮೇಲೆ ಒಂದು ಲೋಟ ನೀರು ಕುಡಿದ್ರೆ ಮುಗೀತು, ಇನ್ನೇನು ನನಗೆ ಸೇರಲ್ಲ. ಸೊ ಹಂಗಾಗಿ ನಾನೇನೂ ತಿನ್ನಲಿಲ್ಲ. ಸೊ ನಮ್ಮದು Teju ಪಾಪ್ಕಾರ್ನ್ ಇಸ್ಕೊಂಡು ಹೊರಟ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you, take care, thank you for watching. ಇನ್ನೇನಿದ್ರು ಮನೆಗೆ ಹೋಗಿ ಮನಿಕೊಳೋದಷ್ಟೇ ನಮ್ಮ ಕೆಲಸ. ಎಲ್ಲಾದರೂ ಮದುವೆಗೆ ಹೋಗಿ ಬಂದುಬಿಟ್ರಂತೂ ಸಿಕ್ಕಾಪಟ್ಟೆ ನೀರು ಕುಡಿಬೇಕು ಅನ್ನಿಸ್ತಾ ಇರುತ್ತೆ, ಅದೇನು ಅಂತಲೇ ಗೊತ್ತಿಲ್ಲ.